ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 14. ಮದುವೆಯ ಮುಹೂರ್ತ ಹತ್ತಿರ ಬರುವ ಸಮಯ ಬಂದರೂ ಗಂಡಿನ ಕಡೆಯವರಿಂದಿಡಿದು ಯಾವುದೇ ನೆಂಟರಿಷ್ಟರ ಆಗಮನವಾಗಿರದುದನ್ನು ಕಂಡ ವಾರಿಜಾಳಿಗೆ ಆತಂಕವೊಂದು ಮನೆ ಮಾಡಿತ್ತು. ಕೇಶವ್ ಪ್ರಸಾದ್ ಅತ್ತ ಹೋಗುತ್ತಿದ್ದಂತೆಯೇ ಬಿಳಿಯ ಬಣ್ಣದ ಕಾರೊಂದು ದೇವಸ್ಥಾನದ ಮುಂಭಾಗದಲ್ಲಿ ಬಂದು ನಿಂತಿತು. ಕಾರಿನಿಂದ ಇಳಿದ ವಾಸ್ತವ್ನ ತಂದೆ ನಾಗೇಂದ್ರ, ತಾಯಿ ಅಂಬುಜಾಕ್ಷಿ ಹಾಗೂ ತಂಗಿ ಚಂಚಲ ತಮ್ಮ ಕೆಲ ಕುಟುಂಬಸ್ಥರೊಂದಿಗೆ ವಾಸ್ತವ್ನನ್ನು ಕರೆದುಕೊಂಡು ದೇವಸ್ಥಾನವನ್ನು ಪ್ರವೇಶಿಸಿದರು. ವಾಸ್ತವ್ ಬಿಳಿಯ ಬಣ್ಣದ ರೇಷ್ಮೆಯ ಅಂಗಿಯಲ್ಲಿ ಬಹಳ ಸುಂದರವಾಗಿ ಕಾಣುತ್ತಿದ್ದನು. ಗಂಡಿನ ಕಡೆಯವರು ಬಂದ ಸುದ್ದಿಯನ್ನು ಅವಳ ತಂದೆ ತಾಯಿಗೆ ಮುಟ್ಟಿಸಿದ ವಾರಿಜ ಮನೆಯವರೊಂದಿಗೆ ಸೇರಿಕೊಂಡು ವರನ ಕುಟುಂಬದವರನ್ನು ಸ್ವಾಗತಿಸಿದಳು. ಒಂದಾದ ನಂತರ ಒಂದು ಶಾಸ್ತ್ರಗಳು ಯಾವುದೇ ಅಡೆತಡೆ ಇಲ್ಲದೆ ನಡೆಯುತ್ತಿರುವಾಗ, ಅಮ್ಮ, ನಾನು ಆಗ್ಲೇ ಅಪ್ಪನನ್ನು ಕೇಳ್ದೆ, ಇನ್ನೂ ಯಾಕೆ ಯಾರು ಮದುವೆಗೆ ಜನನೇ ಬಂದಿಲ್ಲ ಅಂತ. ಅಲ್ಲೋಡಿದ್ರೆ ಗಂಡಿನ ಕಡೆಯವರು ಏನೊಂದು 20 ಜನ ಬಂದಿರ್ಬಹುದು ಅಷ್ಟೆ. ಇಲ್ಲಿ ನಮ್ಮ ಕಡೆಯಿಂದ ಅಬ್ಬಬ್ಬ ಅಂದ್ರೆ 10ರಿಂದ 15 ಜನ ಆಗಿರ್ಬೋದು. ಯಾಕಮ್ಮ ಮದುವೆಗೆ ಯಾರಿಗೂ ಹೇಳಿಲ್ವಾ? ವಾರಿಜ ಅನುಮಾನದಿಂದ ಪ್ರಶ್ನಿಸಿದಳು. ಇಲ್ಲ ವಾರಿಜ, ಮದುವೆಗೆ ಕರೆಯಬೇಕಾದವರೆಲ್ಲರನ್ನೂ ಕರೆದಿದ್ದೀವಿ, ಆದ್ರೆ ಎಂದು ಏನನ್ನು ಹೇಳ ಹೊರಟಿದ್ದವರ ಮಾತಿಗೆ ಜೊತೆಯಾಗುತ್ತಾ, ಕರೆಯಬೇಕಾದವ್ರನ್ನೆಲ್ಲ ಕರೆದಿದ್ದೀವಿ, ಆದ್ರೆ ಮದುವೆಗೆ ಆಮಂತ್ರಣ ಕೊಟ್ಟವರೆಲ್ಲರೂ ಮದುವೆಗೆ ಬರಲೇಬೇಕು, ಬರ್ತಾರೆ ಅಂದ್ಕೊಳ್ಳೋದಕ್ಕಾಗುತ್ತಾ? ಯಾರು ಬರ್ಲಿ ಬಿಡ್ಲಿ, ಮದುವೆಗೆ ಹುಡುಗ ಹುಡುಗಿ ಇದ್ರೆ ಅಷ್ಟೇ ಸಾಕು. ಹೋಗು ಹೋಗು, ನಿನ್ನ ತಂಗಿಯ ಅಲಂಕಾರ ಎಲ್ಲ ಮುಗೀತಾ ನೋಡು, ಇನ್ನೇನು ಮುಹೂರ್ತ ಹತ್ತಿರ ಬಂತು ಎಂದ ಕೇಶವ್ ಪ್ರಸಾದ್ ಹೆಂಡತಿಯನ್ನು ಕರೆದುಕೊಂಡು ಮಂಟಪದತ್ತ ನಡೆದರು. ಎಂದಿಗೂ ತನ್ನ ತಂದೆಯ ಬಾಯಿಯಿಂದ ಈ ಬಗೆಯ ಮಾತುಗಳನ್ನು ಕೇಳದ ವಾರಿಜ ಅವರ ಉಡಾಫೆಯ ಮಾತುಗಳನ್ನು ಕೇಳುತ್ತಿದ್ದಂತೆಯೇ, ಅಪ್ಪ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ? ಅವರು ಈ ರೀತಿ ಮಾತನಾಡಿದ್ದು ನಾನು ಯಾವತ್ತೂ ಕೇಳೇ ಇಲ್ವಲ್ಲ? ಇಲ್ಲ, ಇಲ್ಲಿ ಏನೋ ಸರಿ ಇಲ್ಲ. ಅಪ್ಪ ಅಮ್ಮ ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ, ಅದು ಏನು ಅಂತ ತಿಳ್ಕೊಳ್ಳೇಬೇಕು ಎಂದು ದೃಢ ನಿಶ್ಚಯಿಸಿದವಳೇ ತಂದೆ ತಾಯಿಯೊಡನೆ ಮಾತನಾಡಲು ಹೊರಟಿದ್ದವಳಿಗೆ ಗಂಡಿನ ಕೋಣೆಯಿಂದ ಬರುತ್ತಿದ್ದ ಮಾತುಗಳು ಸ್ಪಷ್ಟವಾಗಿ ಅವಳ ಕಿವಿಗಳಿಗೆ ಅಪ್ಪಳಿಸಿದ್ದವು. ಆಘಾತದ ವಿಷಯವೊಂದು ಅವಳ ಕಿವಿಗೆ ಬೀಳುತ್ತಿದ್ದಂತೆಯೇ ಅವಳ ಕೈಕಾಲುಗಳು ನಡುಗಲಾರಂಭಿಸಿತು. ಆ ಕ್ಷಣ ಅವಳಿಗೆ ಏನು ಮಾಡಬೇಕೆಂದು ತೋಚದೆ ಮನದಲ್ಲಿ ಸಾವಿರಾರು ಪ್ರಶ್ನೆಗಳು ಒಮ್ಮೆಲೆ ಗೂಡು ಕಟ್ಟಿದವು. ಇದನ್ನೆಲ್ಲ ಈಗ ತಂದೆ ತಾಯಿಯ ಬಳಿ ಕೇಳಿದರೆ ಅವರಿಂದ ಯಾವ ಉತ್ತರವೂ ಸಿಗುವುದಿಲ್ಲವೆಂದು ಅರಿತು ಈ ವಿಷಯವನ್ನು ವತ್ಸಲಾಳಿಗೆ ತಿಳಿಸುವುದೇ ಸರಿ ಎಂದು ಯೋಚಿಸಿ ವೇಗವಾಗಿ ವತ್ಸಲಾಳ ಕೋಣೆಗೆ ತೆರಳಿದಳು. ವತ್ಸಲ ಸಿಂಗರಿಸಿಕೊಳ್ಳುತ್ತಿದ್ದ ಕೋಣೆಯಲ್ಲಿ ಅವಳು ಇಲ್ಲದಿರುವುದನ್ನು ಕಂಡ ವಾರಿಜ, ವತ್ಸು, ವತ್ಸಲ ಎಂದು ಗಾಬರಿಯಿಂದ ಕೋಣೆಯಲ್ಲೆಲ್ಲ ಹುಡುಕಾಡತೊಡಗಿದಳು. ವಾರಿಜಾಳ ಧ್ವನಿ ಕೇಳಿ ಅದೇ ಕೋಣೆಗೆ ಅಂಟಿಕೊಂಡಂತೆ ಕಟ್ಟಲಾಗಿದ್ದ ಬಚ್ಚಲಿನಿಂದ ಹೊರಬಂದ ಸುಗುಣ, ಅಕ್ಕ ನೀವಿಲ್ಲಿ? ನೀವು ಮಂಟಪಕ್ಕೆ ಹೋಗ್ಲಿಲ್ವಾ? ನಾನು ಇನ್ನೂ ತಯಾರಾಗಿರ್ಲಿಲ್ಲ, ಅದಕ್ಕೆ ಸ್ವಲ್ಪ ತಡ ಆಯಿತು ಎಂದಾಗ ಅವಳ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದ ವಾರಿಜ, ಸುಗುಣ, ವತ್ಸಲ ಎಲ್ಲೋದ್ಲು? ಅವಳ ಹತ್ತಿರ ನಾನು ಅರ್ಜೆಂಟಾಗಿ ಮಾತಾಡಬೇಕು ಎಂದು ಅವಸರಿಸಿದಳು. ವಾರಿಜಾಳ ಧ್ವನಿಯಲ್ಲಿನ ಆತಂಕವನ್ನು ಗಮನಿಸಿದ ಸುಗುಣ, ಅಕ್ಕ ಏನಾಯ್ತು? ಯಾಕೆ ಇಷ್ಟೊಂದು ಗಾಬರಿಯಾಗಿದ್ದೀರಾ? ಏನ್ ವಿಷಯ ಅಂತ ಹೇಳಿ, ಮೊದಲು ನೀರನ್ನು ಕುಡಿದು ಸ್ವಲ್ಪ ಸುಧಾರಿಸ್ಕೊಳ್ಳಿ ಎಂದು ಅಲ್ಲಿಯೇ ಗಾಜಿನ ಬೀಕರಿನಲ್ಲಿ ತುಂಬಿಸಿಟ್ಟಿದ್ದ ನೀರನ್ನು ವಾರಿಜಾಳಿಗೆ ನೀಡಿದಳು. ಬೇಡ ಸುಗುಣ, ನನ್ಗೀಗ ಯಾವುದೇ ಉಪಚಾರವೂ ಬೇಡ, ಮೊದಲು ವತ್ಸಲ ಎಲ್ಲಿ ಹೇಳು. ನೀರನ್ನು ತೆಗೆದುಕೊಳ್ಳದ ವಾರಿಜ ಆತಂಕದಿಂದ ಮತ್ತೊಮ್ಮೆ ಕೋಣೆಯಲ್ಲೆಲ್ಲ ಕಣ್ಣಾಡಿಸಿದಳು. ಅವಳ ಕಣ್ಣಿನಲ್ಲಿದ್ದ ಕಾತುರವನ್ನು ಕಂಡವಳು, ವತ್ಸಲ ಇಲ್ಲಿಲ್ಲ ಅಕ್ಕ, ಈಗಷ್ಟೇ ಕೌಸಲ್ಯ ಆಂಟಿ ಬಂದು ಮಂಟಪದ ಹತ್ತಿರ ಕರ್ಕೊಂಡು ಹೋದ್ರಲ್ಲ ಎಂದಳು. ಅವಳ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ವಾರಿಜಾಳಿಗೆ ಆಘಾತವಾಯಿತು. ಅಯ್ಯೋ ದೇವ್ರೆ, ಏನು ಆಗ್ಬಾರ್ದು ಅಂದುಕೊಂಡಿದ್ನೋ ಅದೇ ಆಗೋಯ್ತು ಎನ್ನುತ್ತಾ ತಲೆಯ ಮೇಲೆ ಕೈ ಹೊತ್ತು ಕುಸಿದು ಕುಳಿತಳು. ವಾರಿಜಾಳ ಸ್ಥಿತಿಯನ್ನು ಕಂಡು ಕಂಗಾಲಾದ ಸುಗುಣ, ಅಕ್ಕ ಏನಾಯ್ತು, ಯಾಕೆ ಈ ರೀತಿ ಕೂತ್ಕೊಂಡ್ಬಿಟ್ರಿ? ಬನ್ನಿ, ವತ್ಸಲಾಳ ಜೊತೆಗೆ ನಾವ್ಯಾರೂ ಇಲ್ಲ ಅಂದ್ರೆ ಭಯ ಪಡ್ಕೊಳ್ತಾಳೆ ಎನ್ನುತ್ತಾ ಅವಳ ಕೈ ಹಿಡಿದು ಮೇಲೇಳಿಸಲು ಪ್ರಯತ್ನಿಸುತ್ತಿರುವಾಗಲೇ, ಇಲ್ಲ ಸುಗುಣ, ಎಲ್ಲ ಮುಗ್ದೋಯ್ತು, ನನ್ನ ತಂಗಿ ಜೀವನ ಈ ರೀತಿ ಆಗುತ್ತೆ ಅಂತ ನಾನು ಅಂದುಕೊಂಡಿರ್ಲಿಲ್ಲ ಎಂದು ಅವಳು ಸ್ವಲ್ಪ ಸಮಯದ ಹಿಂದೆ ಕೇಳಿಸಿಕೊಂಡಿದ್ದ ವಿಷಯವನ್ನೆಲ್ಲ ಸುಗುಣಾಳಿಗೆ ತಿಳಿಸಿದಳು. ವಾರಿಜ ಹೇಳಿದ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಸುಗುಣಾಳಿಗೂ ವಾರಿಜಾಳಷ್ಟೇ ಆತಂಕವಾಯಿತು. ಅಕ್ಕ, ನೀವು ಏನ್ ಹೇಳ್ತಾ ಇದ್ದೀರಾ? ನೀವು ಹೇಳ್ತಾ ಇರೋದು ನಿಜನಾ? ಇಲ್ಲ, ಹೀಗೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ನನ್ನ ಗೆಳತಿಯ ಜೀವನ ಹಾಳಾಗೋದಕ್ಕೆ ಬಿಡೋದಿಲ್ಲ. ಅಂಕಲ್ ಆಂಟಿ ಯಾಕೆ ಹೀಗ್ ಮಾಡಿದ್ರು? ಬನ್ನಿ, ಇನ್ನೂ ತಡ ಆಗಿಲ್ಲ, ಈ ಮದುವೆನ ಹೇಗಾದ್ರೂ ಮಾಡಿ ನಿಲ್ಲಿಸ್ಲೇಬೇಕು. ಸುಗುಣ ವಾರಿಜಾಳ ಕೈ ಹಿಡಿದು ಮಂಟಪದತ್ತ ವೇಗವಾಗಿ ಹೆಜ್ಜೆ ಹಾಕಿದರು. ಇತ್ತ ತನ್ನ ಮದುವೆಯಾಗುವ ಹುಡುಗನ ಬಗ್ಗೆ ಕನಸು ಕಾಣುತ್ತಾ ಮದುವೆಯ ಮಂಟಪಕ್ಕೆ ಬಂದ ವತ್ಸಲ ಸಿಂಗರಿಸಿದ ಹಸೆಮಣೆಯ ಮೇಲೆ ಕುಳಿತು ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ತನ್ನಿನಿಯನನ್ನು ನೇರವಾಗಿ ಭೇಟಿ ಮಾಡಬಹುದೆಂದು ಕಾತುರದಿಂದ ಕಾಯುತ್ತಿದ್ದಳು. ಅಂತರಪಟ ಸರಿಯುತ್ತಿದ್ದಂತೆ ವತ್ಸಲ ಹಾಗೂ ವಾಸ್ತವ್ ಒಬ್ಬರಿಗೊಬ್ಬರು ಪರಸ್ಪರ ಹಾರ ಬದಲಾಯಿಸಿಕೊಂಡರು. ಮೊಟ್ಟ ಮೊದಲ ಬಾರಿಗೆ ತನ್ನವನನ್ನು ನೇರವಾಗಿ ಕಂಡವಳು ಅವನು ತನ್ನ ಮುಖವನ್ನು ಕೆಳಗೆ ಬಾಗಿಸಿದ್ದರಿಂದ ಅವನ ಮೊಗವನ್ನು ಕಾಣಲಾಗದೆ ಪರಿತಪಿಸಿದಳು. ಆ ಬಳಿಕ ಪುರೋಹಿತರು ಅವರಿಬ್ಬರನ್ನು ಹಸೆಮಣೆಯ ಮೇಲೆ ಕುಳಿತುಕೊಳ್ಳಲು ಹೇಳಿ ಒಂದೊಂದೇ ಶಾಸ್ತ್ರವನ್ನು ಮುಂದುವರಿಸಿದರು. ಅತ್ತ ಮದುವೆಯ ಸಲುವಾಗಿ ತಂದಿದ್ದ ಕೆಲವು ವಸ್ತುಗಳನ್ನು ಹುಡುಕುತ್ತಾ ಮಂಟಪಕ್ಕೆ ಬಂದ ಅಂಬುಜಾಕ್ಷಿಯವರು ಮಗನೇ ವಾಸ್ತವ್ ಎಂದು ಕರೆದಾಗ ಹಸೆಮಣೆಯ ಮೇಲೆ ಕುಳಿತಿದ್ದವನು ಏನಮ್ಮ ಕರೆದ್ರಾ ಎಂದು ಅಮ್ಮನತ್ತ ಮುಖ ಮಾಡಿದನು. ಸುಮಾರು 5.6 ಅಡಿ ಎತ್ತರದ ನೀಳಕಾಯದ ಶರೀರ, ಕ್ರಾಪ್ ಮಾಡಿ ಬಾಚಿದ ತಲೆಕೂದಲು, ತುಟಿಯ ಮೇಲ್ಭಾಗವನ್ನು ಮುತ್ತಿಕ್ಕುತ್ತಿದ್ದ ಕಪ್ಪಾದ ಮೀಸೆ, ಎಂಥವರನ್ನು ಆಕರ್ಷಿಸುವಂತ ಕಡುಗಪ್ಪು ಕಣ್ಣುಗಳು. ಆಹಾ, ಈ ಶ್ವೇತವರ್ಣದ ಮೊಗದಲ್ಲಿ ಮಂದಹಾಸವೊಂದು ಇದ್ದಿದ್ದರೆ ಯಾವ ಮನ್ಮಥನಿಗೂ ಕಡಿಮೆ ಇಲ್ಲ ಎಂದು ಮನದಲ್ಲಿಯೇ ತನ್ನವನ ಸುಂದರ ರೂಪದ ವರ್ಣನೆ ಮಾಡುತ್ತಾ ಅವನ ಮುಖವನ್ನು ದಿಟ್ಟಿಸುತ್ತಿದ್ದ ವತ್ಸಲ ಮೊದಲ ನೋಟದಲ್ಲೇ ಅವನ ಅಂದಕ್ಕೆ ಮರುಳಾದಳು. ಅವನ ಧ್ವನಿ ಕೇಳುತ್ತಿದ್ದವಳಿಗೆ ಪುನಃ ಪುನಃ ಕೇಳಬೇಕೆಂಬ ವಾಂಛೆ ಹುಟ್ಟತೊಡಗಿತು. ವಾರಿಜ ಕೇಳಿಸಿಕೊಂಡ ಆ ಆಘಾತಕಾರಿ ವಿಷಯವಾದರೂ ಏನು? ವಾಸ್ತವ್ನ ಬಗ್ಗೆ ಮನದಲ್ಲಿ ಅಷ್ಟೆಲ್ಲ ಕನಸುಗಳನ್ನು ಕಟ್ಟಿಕೊಂಡಿದ್ದ ವತ್ಸಲಾಳ ಮುಗ್ಧ ಮನಸ್ಸಿಗೆ ಆಘಾತ ಕಾದಿದೆಯೇ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.